Hello, ಎಲ್ಲರಿಗೂ ನಮಸ್ಕಾರ. ನನ್ನ you tube ಚಾನಲ್ಗೆ ನಿಮ್ಮೆಲ್ಲರಿಗೂ welcome. ನಾನು ಹೊಸದಾಗಿ ವಿಡಿಯೋನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರದ್ದಾಗಿ ಮೊದಲನೆಯದಾಗಿ ನನ್ನ ಒಂದು ಕಿರು ಪರಿಚಯವನ್ನು ನಿಮಗೆ ಮಾಡಿಕೊಡೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನನ್ನ ಕಿರು ಪರಿಚಯ ಮಾಡ್ಕೊಬೇಕು ಅಂದರೆ, ನನ್ನ ಹೆಸರು ಬಂದು Sushmita ಅಂತ. ನಾನೊಂದು ತುಂಬ ಕುಟುಂಬದಲ್ಲಿ ಇರುವಂತಹ ಮಹಿಳೆ. ನನ್ನ ಹಸ್ಬೆಂಡ್ ಹೆಸರು ಬಂದು ಕಾಂತರಾಜು ಅಂತ. ನಮಗೆ ಒಂದು ಪುಟ್ಟದಾದಂಥ ಮಗಳಿದ್ದಾಳೆ, ವೈಷ್ಣವಿ ಅಂತ. ನಾವು ಬಂದು ಒಂದು ಕೂಡು ಕುಟುಂಬ, ಅಂದರೆ ನಮ್ಮ ಅತ್ತೆ, ಮಾವ, ದೊಡ್ಡಪ್ಪ, ಮೀನ್ ಭಾವ, ಚಿಕ್ಕಪ್ಪ ಇವರೆಲ್ಲರೂ ಒಟ್ಟಿಗೆ ಇರುವಂತಹ ಒಂದು ಕೂಡು ಕುಟುಂಬದ ಹುಡುಗಿ ನಾನು. ನಾನು ಬಂದು ಬೇಸಿಕಲಿ ಒಂದು ವಿಲೇಜಿಂದ ಬರ್ತಾ ಇರುವಂಥದ್ದು. ಒಂದು ಹಳ್ಳಿಯಿಂದ ವೀಡಿಯೋಗಳನ್ನ ಮಾಡಿ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಳ್ಳಿಯಿಂದ ವೀಡಿಯೋನ ಮಾಡಿ ಹಾಕ್ತಾ ಇರೋದು. ನನ್ನ you tube ಚಾನಲಲ್ಲಿ ನೀವು ನೋಡ್ಬೋದಾದಂತಹ ವಿಷಯಗಳು ಏನಪ್ಪ ಅಂತ ಅಂದರೆ, ನೀವು ಯಾವ ವಿಷಯಗಳನ್ನ ನೋಡ್ಬೋದಪ್ಪ ಅಂತಂದರೆ, ಬೇಸಿಕಲಿ ಒಂದು ಹಳ್ಳಿಯ ಪ್ರಕೃತಿಯನ್ನು ನೀವು ನೋಡ್ಬೋದು. ಹಳ್ಳಿಯಲ್ಲಿ ಯಾವ ಥರ ಜನಗಳು ಇರ್ತಾರೆ ಅಂತ ನೀವು ನೋಡ್ಬೋದು. ಹಳ್ಳಿಯ ಜನಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಜೊತೆಗೆ ಕೆಲವೊಂದು ಅಡುಗೆ ಐಟಮ್ಗಳು, ಅಂದರೆ ಕುಕ್ಕಿಂಗ್ ಬಗ್ಗೆ ಆಗಿರ್ಬೋದು, ಮತ್ತು ನನ್ನ ಒಂದು ಡೈಲಿ ರೊಟೀನ್, ಡೈಲಿ ವ್ಲಾಗ್ಸ್ಗಳಾಗಿರ್ಬೋದು, ಒಂದು ಹಳ್ಳಿಯ ಹೆಣ್ಣುಮಗುವಾಗಿ ಯಾವ ಥರ ಒಂದು ದಿನದ ಪ್ರತಿದಿನ ಯಾವ ಥರ ಇರ್ತಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಜೊತೆಗೆ ಕೆಲವೊಂದು beauty products ಆಗಿರ್ಬೋದು. ಹಾಗೆ ನಿಮಗೆ ಏನು ಅನಿಸಿಕೆ ಅನಿಸುತ್ತೆ, ನಿಮಗೆ ಯಾವ ಥರ ಅನಿಸುತ್ತೆ, ನಾನು ಮಾಡ್ತಾ ಇರೋದು ಕರೆಕ್ಟಾಗಿದೆಯಾ ಅಥವಾ ಏನಾದರೂ ತಪ್ಪುಗಳಾದರೆ ಕಮೆಂಟ್ ಮೂಲಕ, ಕಮೆಂಟ್ ಬಾಕ್ಸ್ ಮೂಲಕ ನಿಮ್ಮ ಕಮೆಂಟ್ಗಳನ್ನ ತಿಳಿಸೋದ್ರ ಮೂಲಕ ನಮಗೆ ತಿಳಿಸಿ. ದಯವಿಟ್ಟು ನನ್ನ ವೀಡಿಯೋಗಳನ್ನ ಸಪೋರ್ಟ್ ಮಾಡಿ. ಹಳ್ಳಿ ಹುಡುಗಿ ಒಂದು ವೀಡಿಯೋನ ಮಾಡ್ತಿದ್ದಾರೆ, ಒಂದು you tube ಚಾನಲ್ಗೆ ನಮ್ಮ ಹಳ್ಳಿ ಪ್ರಕೃತಿ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಕೊಡಿ, ಕಮೆಂಟ್ ಮಾಡಿ. Thank you, thank you very much for everyone. Thank you.